Bheem ಧ್ವನಿ ನ್ಯೂಸ್ಗೆ ಸ್ವಾಗತ. ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಶೋಭಾ ಮಾದೇಶ್ ಸಿ ಅವಿರೋಧ ಆಯ್ಕೆ. ಚಾಮರಾಜನಗರ ಯಳಂದೂರು ತಾಲೂಕು ಯರಗಂಬಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಶೋಭಾ ಮಾದೇಶ್ ಸಿ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 14 ಜನ ಸದಸ್ಯರಿದ್ದು ಅಧ್ಯಕ್ಷರ ಚುನಾವಣೆಗೆ ಒಬ್ಬರೇ ಸ್ಪರ್ಧಿಸಿದ್ದು ಉಳಿದ ಸದಸ್ಯರು ಬಹುಮತದಿಂದ ಶ್ರೀಮತಿ ಶೋಭಾ ಮಾದೇಶ್ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿಯಾದ ನಂಜುಂಡಯ್ಯ ಅವರು ಹೇಳಿದ್ದಾರೆ. ನೂತನ ಅಧ್ಯಕ್ಷರು ಆದ ಶೋಭಾ ಮಾದೇಶ್ ಸಿ ಮಾತನಾಡಿ, ನನ್ನ ಗೆಲುವಿಗೆ ಕಾರಣರಾದ ನನ್ನ ಸದಸ್ಯರೆಲ್ಲರಿಗೂ ಧನ್ಯವಾದಗಳು. ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕೆಲಸಗಳನ್ನು ಎಲ್ಲರ ಜೊತೆಗೂಡಿ ಕೆಲಸ ಮಾಡ್ತೇನೆ ಎಂದಿದ್ದಾರೆ. ಸದಸ್ಯರು ಆದ ಮಹೇಶ್ ಮಾತನಾಡಿ ಅಧ್ಯಕ್ಷರಿಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಆದ ಯೋಗೇಶ್ ಅವರು ಮಾತನಾಡಿ, ಈ ಗ್ರಾಮ ಚುನಾವಣೆಗೆ ಎಂಎಲ್ಎ ಅವರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ನನ್ನನ್ನ ಕಳಿಸಿದ್ರೆ ಎಲ್ಲ ಸದಸ್ಯರುಗಳು ಒಗ್ಗಟ್ಟಿನಲ್ಲಿ ಇರುವ ಪಂಚಾಯಿತಿ ಅಂದ್ರೆ ಅದು ಯರಗಂಬಳ್ಳಿ ಗ್ರಾಮ ಪಂಚಾಯಿತಿ. ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ಶೋಭಾ ಮಾದೇಶ್ ರವರಿಗೆ ಸದಸ್ಯರುಗಳಿಗೆ ಶುಭ ಕೋರುತ್ತಾ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರು ಆದ ಯೋಗೇಶ್, ಕರ್ನಾಟಕ ಕಸ್ತೂರಿ ಜನಪರ ವೇದಿಕೆ ಜಿಲ್ಲಾ ಅಧ್ಯಕ್ಷರು ಆದ ಮಲ್ಲು, ಸಹಕಾರ ಸಂಘದ ಅಧ್ಯಕ್ಷರು ಆದ ಸೋಮಣ್ಣ, ಮಹೇಶ್ ಹಾಗೂ ಸದಸ್ಯರುಗಳು ಹಾಜರಿದ್ದರು.
ಪಂಚಾಯತಿ ಅಧ್ಯಕ್ಷರ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಮ್ಮನ್ನು ಯರಗಂಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಮತ್ತು ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಮತ್ತು ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆಲ್ರಿಗೂ ತುಂಬ ಧನ್ಯವಾದಗಳು. ಮತ್ತು ನಾವು ಇಲ್ಲಿ ನಾವು ಅಧ್ಯಕ್ಷರಾಗಿರೋ ಅಷ್ಟು ದಿನಗಳು ಇರುವಂಥ ಟೈಮ್ನಲ್ಲಿ ನಾವು ಆಗ ಮೂಲಭೂತ ಸೌಕರ್ಯಗಳು ಪಂಚಾಯತಿಗೆ ಏನೇನು ಇದೆ, ಅಭಿವೃದ್ಧಿ ಬಗ್ಗೆ ಯಾವ ರೀತಿ ಇದೆ ಎಲ್ಲಾನು ಎಲ್ಲ ಸದಸ್ಯರುಗಳ ಸಹಕಾರದಿಂದ ನಾವು ನೆರವೇರಿಸ್ಕೊಡ್ತಾ ಕೇಳ್ಕೊಳ್ತಾ ಇದ್ದೀವಿ.
ಹೇಳಿ ಸರ್, ಹೇಳಿ ಸರ್.
ಇವತ್ತು ನಮ್ಮ ಯರಗಂಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಶ್ರೀಮತಿ ಶೋಭಾ ಮಾದೇಶ್ವರವರು ಎಲ್ಲರೂ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಬ್ಬರನ್ನ ಹೊರತುಪಡಿಸಿ 13 ಜನ ಕೂಡ ಅವ್ರಿಗೆ ತುಂಬ ಸಹಕಾರ ಸಲಹೆಗಳನ್ನ ಕೊಟ್ಟು ಪಂಚಾಯತಿ ಅಭಿವೃದ್ಧಿಗೆ ಏನು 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 ಕುಂದುಕೊರತೆಗಳಾಗಿದೆ, ಅದು NRG ಕೆಲಸ ಆಗಿರ್ಬೋದು ಅಥವಾ ಡ್ರೈನೇಜ್ ಆಗಿರ್ಬೋದು, ಅದು ಊರಿನ ಅಭಿವೃದ್ಧಿಗೆ ಎಲ್ಲ ಕೆಲಸ ಕೂಡ ತುಂಬ ಸ್ಪಂದಿಸ್ತೀನಿ. ನನ್ನ ಇರೋ ಏನು ಅವಧಿ 8ರಿಂದ 10 ತಿಂಗಳ ಅವಧಿ ಇದೆ, ಅವಧಿಯಲ್ಲಿ ಪೂರೈಸ್ತೀನಿ ಅಂತ ಹೇಳಿದರೆ, ಈ ಒಂದು ಅಧ್ಯಕ್ಷರಿಗೆ ನಮ್ಮ ಶಾಸಕರಾದ ಶ್ರೀ ಕೃಷ್ಣಮೂರ್ತಿ ಅವರು ಬರಬೇಕಾಯ್ತು. ಅವರು ಕಾಲ ಕಾಲ ಸಮಯದಿಂದ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ನಾಳೆ ನಾನು ಬಂದು ನಿಮ್ಮನ್ನು ಭೇಟಿ ಆಗ್ತಿದ್ದೀನಿ. ನಿಮ್ಮ ಪಂಚಾಯತಿಗೆ ನನ್ನಿಂದ ಅನುದಾನ ಮತ್ತು ಸಹಕಾರ ಸಂಪೂರ್ಣವಾಗಿರುತ್ತೆ ಅಂತ ನಮ್ಮ MLA ಸಾಹೇಬರು ಹೇಳಿದ್ದಾರೆ. ಜೊತೆ ನಮ್ಮ ನಾಯಕರಾದಂಥ ನಮ್ಮ ಯೋಗೇಶ್ ಅವರು ಕೂಡ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಅವರು ಕೂಡ ನಮ್ಮ ಸಲಹೆ ಸೂಚನೆಗಳನ್ನ ಕೊಟ್ಟು ನಿಮಗೆ ನಾವು ಬೆಂಗಾವಲಾಗಿರ್ತೀನಿ, ನಿಮ್ಮ ಕೆಲಸ ಕಾರ್ಯಗಳಿಗೆ ನಿಮಗೆ ಸೂಕ್ತವಾಗಿ ನಿಮಗೆ ಸಲಹೆಗಳು ಕೊಡ್ತಾ ನಿಮ್ಮ ಕೆಲಸ ಮಾಡೋಕ್ಕೆ ನಿಮ್ಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಅವರು ಕೂಡ ಸಲಹೆ ಕೊಟ್ಟಿದ್ದಾರೆ. ಜೊತೆ ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು ಮತ್ತು ಎಲ್ಲ ಸಾರ್ವಜನಿಕರು ಎಲ್ಲರೂ ಕೂಡ ನಮ್ಮ ಒಂದು ಅಧ್ಯಕ್ಷರ ಆಯ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಎಲ್ಲರೂ ಕೂಡ ಊರಿನ ಎಲ್ಲ ಗ್ರಾಮದ ಯಜಮಾನರುಗಳಿಗೂ ಸಂಘ ಸಂಸ್ಥೆಗಳು ಕೂಡ ಕೃತಜ್ಞತೆ ನಮ್ಮ ಅಧ್ಯಕ್ಷರಿಗೆ ಒಂದು ಮತ್ತೊಂದು ಸರಿ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಈ ದಿವಸ ಯರಗಂಬಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇದ್ದು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದೆ. ಸಂತೋಷ. ಒಬ್ಬರು ಅಧ್ಯಕ್ಷರಾಗಿದ್ದಾರೆ, ಉಳಿದವರೆಲ್ಲ ಒಗ್ಗಟ್ಟಾಗಿ.